ಐತಿಹಾಸಿಕ ಮಡಿಕೇರಿ ದಸರಾವನ್ನ ಈ ಬಾರಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಮಾನ ಆದ್ಯತೆ ನೀಡಲಾಗುತ್ತೆ ಎಂದು ಶಾಸಕ ಡಾಕ್ಟರ್ ಮಂತರ್ ಗೌಡ ತಿಳಿಸಿದ್ದಾರೆ. ನಾಡಹಬ್ಬ ಮಡಿಕೇರಿ ದಸರಾ ಕಚೇರಿಯನ್ನು ಉದ್ಘಾಟಿಸಿ ನಂತರ ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಅದ್ದೂರಿ ದಸರಾ ಆಚರಣೆಗೆ ಸರ್ಕಾರದಿಂದ ಅಗತ್ಯ ಅನುದಾನದ ನೆರವು ಸಿಗಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಬಾರಿ ಮಡಿಕೇರಿ ದಸರಾ ಹಬ್ಬವನ್ನು ವಿಭಿನ್ನವಾಗಿ ಆಚರಿಸಲು ನಿರ್ಧರಿಸಲಾಗಿದೆ ಎಂದರು. ದಸರಾ ಸಮಿತಿಯ ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ, ಪ್ರಧಾನ ಕಾರ್ಯದರ್ಶಿ ಬಿವೈ ರಾಜೇಶ್, ಖಜಾಂಚಿ ಅರುಣ್ ಶೆಟ್ಟಿ, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಅನಿಲ್ ಹೆಚ್ಟಿ, ದಶಮಂಟಪ ಸಮಿತಿ ಅಧ್ಯಕ್ಷ ಜಗದೀಶ್, ನಗರಸಭೆಯ ಪೌರಾಯುಕ್ತ ಎಚ್ಆರ್ ರಮೇಶ್, ನಗರಸಭಾ ಸದಸ್ಯರಾದ ಅನಿತಾ ಪೂವಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಆ, ಮಡಿಕೇರಿ ದಸರಾ ಈ ಸರಿ ದಸರಾ ಎಲ್ಲದಕ್ಕಿಂತ ಅರ್ಥಪೂರ್ಣ ಅಂತ ದಸರಾ ಅಂತ ನನ್ನ ಅಭಿಪ್ರಾಯ. ನೀವು ಹೇಳ್ದಂಗೆ ಮನೋರಂಜನಾ ಕಾರ್ಯಕ್ರಮಗಳು ಎಷ್ಟೇ ಮುಖ್ಯ, ನಮ್ಮ ಹತ್ತು ಮಂಟಪ ಪ್ಲಸ್ ನಮ್ಮ ಕರಗ ಜಾತ್ರೆಯಲ್ಲಿ ಅಷ್ಟೇ ನಾವು ಭಕ್ತಾದಿಗಳಿಗಾಗಿ ನಾವು ಪೂಜೆಗಳು ಮಾಡಿಕೊಂಡು ಆ ಸಂಪ್ರದಾಯ ನಡ್ಕೊಂಡು ಬರ್ತಾ ಇದೀವಿ. ಆದ್ರೆ ಈ ಸಲ ನೀವು ಹೇಳ್ದಂಗೆ ಒಂದು ಬೇರೆ ರೀತಿಲಿ ಅಂತಂದ್ರೆ ನಾವು ಒಂದ್ ಸ್ವಲ್ಪ ಟ್ವಿಸ್ಟ್ ತಂದಿದ್ದೀವಿ. ಅಂದ್ರೆ ಕಾಫಿ ದಸರಾ ಅಂತ ಮಾಡೋಂಥ ಸಂದರ್ಭದಲ್ಲಿ ಇಲ್ಲಿ ಬೆಳೆಗಾರರಿಗೆ, ಇಲ್ಲಿ ಸ್ಥಳೀಯರಿಗೆ ಒಂದು ಪ್ರೋತ್ಸಾಹ ಕೊಡೋಕ್ಕೆ ಒಂದು ಆ, ಒಂದು ಬೇರೆಯವ್ರು ಅವ್ರು ನೋಡಿ ಕಲೀಲಿಕ್ಕೆ ಒಂದು ಅವಕಾಶ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ. ಅದು ಮಾಡ್ತೀವಿ ಅಂತ ಅಂದ್ಬಿಟ್ರೆ ಮಾತ್ರ ಮಾಮೂಲಿ ಹತ್ತು ಒಂಬತ್ತು ದಿವಸ ಮಾಡೋಂಥ ಕಾರ್ಯಕ್ರಮಗಳು ಏನೂ ಕಡಿಮೆ ಆಗೋದಿಲ್ಲ. ಯಾಕಂದ್ರೆ ಜನಪದ ಇರ್ಬೋದು, ದಸರಾ ಇರ್ಬೋದು, ಅದೇ ರೀತಿಲಿ ನೀವು ಹೇಳ್ದಂಗೆ ಒಂಥರ ಒಬ್ಬನೇ ಅಲ್ಲ, ದಸರಾ ಮಂಟಪದ ಅಧ್ಯಕ್ಷರುಗಳಿರ್ಬೋದು, ಕಾರ್ಯದರ್ಶಿಗಳಿರ್ಬೋದು, ಸದಸ್ಯರು, ಬೇರೆ ಬೇರೆ ಕಮಿಟಿಯವರು, ಪ್ಲಸ್ ಅದೇ ರೀತಿಲಿ ನಮ್ಮ ಮುನ್ಸಿಪಾಲಿಟಿ ಸದಸ್ಯರುಗಳು, ನಾಮಿನೇಟೆಡ್ ನಿರ್ದೇಶಕರು ಎಲ್ಲರೂ ಸೇರ್ಕೊಂಡು ಈ ಸಲ ಅದ್ಭುತವಾದ ಕಾಮಗಾರಿಗಳು ಕೆಲಸ ಮಾಡೋಣ. ನಮ್ಮಲ್ಲಿ ಮಾಡಿ ಎಲ್ಲ ಆ, ಸ್ಥಳೀಯರಿಗೆ ಒಳ್ಳೇದಾಗ್ಲಿ, ಆ, ನಮಗೆ ಒಂದು ಶಾಂತಿ, ಏಕತೆ, ಎಲ್ಲರೂ ಒಂದಾಗಿ ಜಾತಿ ಗೀತಿ ಧರ್ಮ ಪಾರ್ಟಿ ಗೀತಿ ಎಲ್ಲರೂ ಬಿಟ್ಟು ಒಂದಾಗಿ ದಸರಾನ ಈ ಸಂಭ್ರಮ ಆಚರಿಸೋಣ ಅಂತ ಹೇಳ್ತಾ, ಮೈಸೂರು ದರ ಮೈಸೂರು ದಸರಾ ಅಷ್ಟೇ ವಿಜೃಂಭದಲ್ಲಿ ನಾವು ಆಗ್ಲಿ ಅಂತ ಹೇಳ್ತಾ ನನ್ನ.